Hoskote ತಾಲೂಕಿನ ಸಿದ್ದನಪುರ ಗ್ರಾಮದಲ್ಲಿ ಬಸವೇಶ್ವರ ಸ್ವಾಮಿಯ ಮೂರನೇ ವರ್ಷದ ವಾರ್ಷಿಕೋತ್ಸವದ ಹಿನ್ನೆಲೆ ಗ್ರಾಮಸ್ಥರು ತಮ್ಮ ರಾಸುಗಳಿಗೆ ವಿವಿಧ ಬಗೆಯ ಅಲಂಕಾರ ಮಾಡಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ನಡೆಸಿ ಪೂಜಾ ಕಾರ್ಯಕ್ರಮವನ್ನು ನಡೆಸಿದರು. ನಂತರ ಮಾತನಾಡಿದ ಸಿದ್ದನಪುರ ಸಂತೋಷ್ ಅವರು, ದೇವಾಲಯ ಮೊದಲಿಗೆ ಶಿಥಿಲವಾಗಿದ್ದು ನಂತರ ಗ್ರಾಮಸ್ಥರ ಸಹಕಾರದಿಂದ ಜೀರ್ಣೋದ್ಧಾರವಾಗಿ ಇಂದು ಮೂರನೇ ವರ್ಷದ ಪ್ರಯುಕ್ತ ಮಕರ ಸಂಕ್ರಾಂತಿಯ ಉತ್ಸವ ನಡೆಸಲಾಗಿದೆ. ನಮ್ಮ ಹಿಂದಿನ ಕಾಲದ ಪದ್ಧತಿಯನ್ನ ಮುಂದುವರಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ರಾಸುಗಳಿಗೆ ವಿವಿಧ ಅಲಂಕಾರ ಮಾಡಿ ಗ್ರಾಮದಲ್ಲಿ ಮೆರವಣಿಗೆ ನಡೆಸಲಾಗಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಚಂಡಿವಾದ್ಯ, ತಮಟೆ ವಾದ್ಯಗಳೊಂದಿಗೆ ಲಕ್ಷಾಂತರ ಬೆಲೆ ಬಾಳುವ ರಾಸುಗಳಿಗೆ ಶೃಂಗಾರಗೊಳಿಸಿದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ನಡೆಸಲಾಯಿತು.
ವರ್ಷಗಳ ಕಾಲ ಆಗಿದೆ. ಪ್ರಥಮ ವರ್ಷ ಅತಿ ವಿಜೃಂಭಣೆಯಿಂದ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಹಾಗೆ ಈಗ ಈ ಮೂರನೇ ವರ್ಷ ವಾರ್ಷಿಕೋತ್ಸವ, ಶ್ರೀ ಬಸವೇಶ್ವರ ಸ್ವಾಮಿ ವಾರ್ಷಿಕೋತ್ಸವ ಮತ್ತು ಗ್ರಾಮ ದೇವತೆಗಳ ವಾರ್ಷಿಕೋತ್ಸವಗಳು, ಅಲಂಕಾರ, ವಿಶೇಷವಾದಂತಹ ಅಲಂಕಾರಗಳು ಎಲ್ಲ ಸಹ ನಡೆದಿದೆ. ಗ್ರಾಮಸ್ಥರು ಎಲ್ಲರೂ ಸೇರಿ ಸಂತೋಷಣ್ಣನವರ ನೇತೃತ್ವದಲ್ಲಿ ಮತ್ತು ಈ ಗ್ರಾಮದ ಎಲ್ಲರ ನೇತೃತ್ವದಲ್ಲಿ ಈ ಗ್ರಾಮದಲ್ಲಿ ಬಸವೇಶ್ವರ ಸ್ವಾಮಿಯ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ಎಲ್ಲ ಸಹ ಅದೇ ಅತಿ ವಿಜೃಂಭಣೆಯಿಂದ ನಡೆಯಿದೆ ನಡೆಯುತ್ತದೆ. ಮತ್ತು
ಪೂಜೆ ಏನೇನು ಮಾಡಿದ್ರು?
ನಿನ್ನೆಯಿಂದ ದಿನ ಸಂಕಲ್ಪ ಪೂರ್ವಕವಾಗಿ ಎರಡು ದಿವಸಗಳ ಕಾಲ ಕಾರ್ಯಕ್ರಮಗಳು ನಡೆದಿದೆ. ಪ್ರಥಮವಾಗಿ ಕಲಶ ಸ್ಥಾಪನೆ, ಗಣಪತಿ ಹೋಮ, ನವಗ್ರಹ ಹೋಮಗಳು, ಗ್ರಾಮ ದೇವತೆಗಳ ಹೋಮಗಳು ಎಲ್ಲ ಸಹ ನಡೆದಿದೆ. ಮತ್ತು ಪ್ರಾತಃ ಕಾಲದಲ್ಲಿ ವೇದ ಪಾರಾಯಣದೊಂದಿಗೆ ಶ್ರೀ ಗಣಪತಿ ಹೋಮ ಮತ್ತು ಬಸವೇಶ್ವರ ಸ್ವಾಮಿ, ಪಾರ್ವತಿ ಪರಮೇಶ್ವರ ರುದ್ರಾಭಿಷೇಕ ಎಲ್ಲವೂ ಆಗಿ ಮಹಾ ಅಲಂಕಾರವಾಗಿ ವಿಶೇಷವಾಗಿ ಪೂಜೆಗಳೆಲ್ಲ ನಡೆದಿದೆ. ಕುಂಭಾಭಿಷೇಕ ಆಗಿದೆ.
ಸರ್, ನಿಮ್ಮ ಹೆಸರು? ಸರ್, ಹೆಸರು ತಮ್ಮದು?
ನಮ್ಮ ಹೆಸರು ಒಂದು ವೆಂಕಟಾಚಲಪತಿ ಅಂತ, ಅರ್ಚಕರು.
ಓಕೆ.
ಶಿವಪ್ರಸಾದ್ ಅಂತ. ಇಲ್ಲೇ ನಮ್ಮ hoskote taluk ಸಿದ್ದನಪುರ ಗ್ರಾಮದಲ್ಲಿ ಸಂಕ್ರಾಂತಿ ಉತ್ಸವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಗ್ರಾಮದಲ್ಲಿ ಬಸವೇಶ್ವರ ಸ್ವಾಮಿ ನೆಲೆಸಿ ಎರಡು ವರ್ಷ ಆಗಿದೆ. ಆವಾಗಿನಿಂದ ಈ ಗ್ರಾಮದಲ್ಲಿ ಎಲ್ಲ ಸಣ್ಣ ಪುಟ್ಟ ಹಬ್ಬಗಳನ್ನು ಸಹ ಬಹಳ ಒಗ್ಗಟ್ಟಿನಿಂದ, ಎಲ್ಲರೂ ಐಕ್ಯತೆಯಿಂದ, ವಿಜೃಂಭಣೆಯಿಂದ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಒಂದು ಹೆಮ್ಮೆ ತರುವಂತ ವಿಷಯ. ಸಂ ಈ ಒಂದು ಸಂಕ್ರಾಂತಿ ಹಬ್ಬ ಅಂದ್ರೆ ನಮ್ಮ ಕ್ಯಾಲೆಂಡರ್ ಪ್ರಕಾರ ನೋಡಿದ್ರೆ ಇದು ಕಟ್ಟ ಮೊದಲನೇ ಹಬ್ಬ, ಪಂಚಾಂಗದ ಪ್ರಕಾರ ನೋಡಿದ್ರೆ ಕಡೆ ಹಬ್ಬ. ಈ ಆರು ತಿಂಗಳು ಯಾವ ರೀತಿ ನಮ್ಮ ರಾಶಿಗಳು ಬದಲಾವಣೆ ಆಗುತ್ತಂತೆ, ಆ ಆರು ತಿಂಗಳು ಬದಲಾವಣೆ ಆಗಿ ಇನ್ನು ಆರು ರಾಶಿಗಳ ಬದಲಾವಣೆ ಮಕರ ರಾಶಿಗೆ ಸೇರ್ತಕ್ಕಂತ ಈ ಒಂದು ಬಹಳ ವಿಶಿಷ್ಟವಾದ ಸಂಕ್ರಾಂತಿ ಹಬ್ಬವನ್ನ ಈ ಹಳ್ಳಿ ಸೊಗಡು ಮತ್ತೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಮ್ಮ ರಾಜ್ಯದಲ್ಲಿ, ಅದರಲ್ಲಿ ನಮ್ಮ ತಾಲೂಕಿನಲ್ಲಿ, ನಮ್ಮ ನೆರೆಭಾಗದ ಸಿದ್ದನಪುರ ಎಂಬ ಗ್ರಾಮದಲ್ಲಿ ಈ ರೀತಿ ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಮಾಡ್ತಾ ಇರೋಂಥದ್ದನ್ನ ನೋಡಿ ಬಹಳ ಹೆಮ್ಮೆ ಆಗುತ್ತೆ, ಸಂತೋಷ ಆಗುತ್ತೆ. ಇದೇ ರೀತಿ ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ನಾವಿವತ್ತು ಬಸವೇಶ್ವರನು ಅಂದ್ರೆ ಗೋಮಾತೆ, ಗೋಮಾತೆಗೆ ನಾವ್ ಏನಕ್ಕಪ್ಪ ಪೂಜೆ ಮಾಡ್ಬೇಕು ಅಂದ್ರೆ, ನಾವು ಒಂದು ತಾಯಿ ಹತ್ರ ಹಾಲು ಕುಡಿತೀರಿ, ಅದಾದ್ಮೇಲೆ ಮತ್ತೆ ಕುಡಿಬೇಕಾದ್ರೆ ಹಾಲು ಒಂದು ಗೋಮಾತೆಯಿಂದ ಮಾತ್ರ ನಾವು ಕುಡಿತೀರಿ. ಅಂತ ಗೋ ಗೋವುಗಳಿಗೆ ಸಹ ಒಂದು ಪೂಜೆ, ಒಂದು ಹಬ್ಬವನ್ನ ಆಚರಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆಯ ಪ್ರತೀಕ ಅಂತ ತಿಳ್ಕೊಬೋದು. ಆ ರೀತಿ ಬಹಳಷ್ಟು ಪ್ರದೇಶಗಳಿಂದ ವಿಶೇಷವಾದ ಎತ್ತುಗಳನ್ನ ಕರೆಸಿ ಎಲ್ಲದಕ್ಕೂ ಪೂಜೆ ಮಾಡಿ ಎಲ್ಲ ಎಲ್ಲ ಊರಿನ ಯುವಕರು, ಹುಡುಗರು, ದೊಡ್ಡವರು, ಮಹಿಳೆಯರು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಮಾಡಿರುವಂತ ಈ ಹಬ್ಬ ಎಲ್ಲರಿಗೂ ಮನಸ್ಸು ಸಂತೋಷ ಪಡಿಸಿದೆ. ಈ ರೀತಿ ಮತ್ತಷ್ಟು ಕಾರ್ಯಕ್ರಮಗಳನ್ನ ಮಾಡ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಜೈ.
ನಮ್ಮ ಗ್ರಾಮದಲ್ಲಿ ಪುರಾತನ ಕಾಲದಿಂದ ಬಂದಿರತಕ್ಕಂಥ ಬಸವೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಮ್ಮ ತಾತ ಮುತ್ತಾತನವರು ಕಟ್ಟಿರ್ತಕ್ಕಂಥ ದೇವಾಲಯ. ಈ ದೇವಾಲಯ ಸ್ವಲ್ಪ ಶಿಥಿಲಗೊಂಡಿತ್ತು. ತದನಂತರ ಗ್ರಾಮದ ಎಲ್ಲರೂ ಸೇರಿ ಇದನ್ನು ಪುನರ್ ನಿರ್ಮಾಣ ಮಾಡಬೇಕು ಅಂತ ಮಾತಾಡಿ ಎಲ್ಲ ಸೇರಿ ಇವತ್ತು ನಮಗೆ ಮೂರು ವರ್ಷ ಆಯಿತು ಕುಂಭಾಭಿಷೇಕ ಮಾಡಿ. ಇದು ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಪ್ರತಿ ವರ್ಷ ನಾವು ಮಕರ ಸಂಕ್ರಾಂತಿ ಹದಿನಾಲ್ಕನೇ ತಾರೀಕು ಹದಿನೈದನೇ ತಾರೀಕು ಮಾಡ್ತಾ ಇದ್ವಿ. ಆದ್ರೆ ಇವತ್ತು ಶನಿವಾರ ಭಾನುವಾರ ಬಿದ್ದರೆ ಎಲ್ಲ ಮಹಿಳೆಯರು, ಹುಡುಗರು ಎಲ್ಲರೂ ಇರ್ತಾರೆ ಅನ್ನೋ ಉದ್ದೇಶದಿಂದ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ದಿವಸ ಈ ಕಾರ್ಯಕ್ರಮವನ್ನು ನಿಗದಿಪಡಿಸಿದ್ವಿ. ನಮ್ಮ ಈ ದೇವಾಲಯದ ಗುರುಗಳಾಗಿರ್ತಕ್ಕಂಥ ನಮ್ಮ ಚಲಪತಿ ಸ್ವಾಮಿಗಳವರ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಗ್ರಾಮದಲ್ಲಿ ಅನೇಕ ಪೂಜೆಗಳನ್ನು ನೆರವೇರಿಸಿ ಗ್ರಾಮ ಬಹಳ ಸುಂದರವಾಗಿ ಎಲ್ಲ ರೈತರು ಒಳ್ಳೆ ಬೆಳೆ ಮತ್ತೆ ಇವತ್ತು ಬೆಳಗ್ಗೆಯಿಂದನೂ ಸಹ ನಾವು ಪೂಜೆ ಮಾಡಿದ್ವಿ. ಬೆಳಗ್ಗೆಯಿಂದನೂ ಸಹ ಮಳೆ ಆಯಿತು, ನಮ್ಗೆಲ್ಲರೂ ಸಹ ಬಹಳ ಸಂತೋಷವಾಯಿತು. ಅದರ ಜೊತೆಯಲ್ಲಿ ಗ್ರಾಮದ ಎಲ್ಲಾ ತಾಯಂದ್ರು ಪೂಜೆಗಳನ್ನು ಮತ್ತೆ ಅವರ ಮನೆಗಳಿಂದ ಎತ್ತುಗಳನ್ನು ವಿಶೇಷವಾಗಿ ಇವತ್ತು ಈ ಪೂಜೆ ಕಾರ್ಯಕ್ರಮಕ್ಕೆ ಒಂದು ಹತ್ತು ಹದಿನೈದು ಜೋಡಿ ಎತ್ತುಗಳನ್ನು ಕರೆತಂದು ಇವತ್ತು ಬಸವೇಶ್ವರನ ಮುಂದೆ ಪೂಜೆ ಅಲಂಕಾರಗಳ ಜೊತೆಯಲ್ಲಿ ಇವತ್ತು ಇವತ್ತು ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ರ. ನನಗೆ ಮೊದಲಿಗೆ ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ನಾನು ವಂದಿಸ್ತಾ, ಇವತ್ತು ಮಾರಿಯಮ್ಮ, ಗಂಗಮ್ಮ, ಆಂಜನೇಯ ಸ್ವಾಮಿ ಹಾಗೆ ಮಾ ಶಿವನಾಪುರದ ಹತ್ರ ಇರ್ತಕ್ಕಂಥ ದಿನ್ನಿ ಮಾರಿಯಮ್ಮ, ಈ ಎಲ್ಲ ಗ್ರಾಮ ಗ್ರಾಮ ದೇವತೆಗಳಿಗೂ ವಿಶೇಷವಾಗಿ ಅಲಂಕಾರದೊಂದಿಗೆ ನಮ್ಮ ಇತಿಹಾಸದಲ್ಲಿ ನಾವು ಯಾವತ್ತೂ ಇಂಥ ಅಲಂಕಾರ ನೋಡಿರ್ಲಿಲ್ಲ. ನಮ್ಮ ಗುರುಗಳಾಗಿರ್ತಕ್ಕಂಥ ಚಲಪತಿ ಸ್ವಾಮಿಗಳು ಆ ಒಂದು ಅಲಂಕಾರವನ್ನು ಮಾಡಿ ವಿಶೇಷವಾಗಿ ಇವತ್ತು ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಗ್ರಾಮದ ಪರವಾಗಿ ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತಾ ಹಾಗೆ.